ಯಾರಿಗೆ ಏನಾಗಿದೆ? ಎಷ್ಟು ಜನ ಬಂದಿದ್ದೀರಲ್ಲ, ಅಲ್ಲಿ ಮಲ್ಕೊಳ್ಳಿ, ನೋಡ್ತೀನಿ.
ಅದು ಡಾಕ್ಟರ್, ಈ ಹುಡುಗನಿಗೆ ಇವನು ನಮ್ಮ ಮನೆ ಆಗಬೇಕು. ಅದು ಅಲ್ಲಿ ಬಾವಿ ಹತ್ರ ಎಲ್ಲ ಹುಡುಗರು ನಿಂತಾಗ ಕಾಲು ಜರಿದು ಬಾವಿ ಒಳಗೆ ಬಿದ್ದು ಬಿಟ್ಟಿದ್ದ. ಆಮೇಲೆ ಮೇಲೆ ಕರ್ಕೊಂಬಂದ್ವಿ. ಸ್ವಲ್ಪ ನೀರದು ಕುಡ್ದಿತ್ತೇನೋ, ನೆಗಡಿ ಭಾಳ ಆಗೈತ್ರಿ. ಅದಕ್ಕೆ ಸ್ವಲ್ಪ ನೋಡ್ರಿ ಡಾಕ್ಟರ್, ಯಾಕನೋ ಭಾಳ ನೋವು ಸ್ವರ ಆತಿ ಮತ್ತು ಸ್ವಲ್ಪ ಮೈ ಬಿಸಿ ಆದಂಗೆ ಆಗೈತ್ರಿ. ಅದಕ್ಕೆ ಏನೋ ಕರ್ಕೊಂಬಂದ್ವಿ ರೀ, ಏನನ್ಕೋ ಇರಲಿ ಅಂತ ಹೇಳಿ.
ಹೌದ್ರಿ, ಬಾವ್ಯಾಗ ಬಿದ್ದಿದ್ದ? ಅದ್ಯಾಕೆ ಬಿದ್ದಿದ್ರಿ ಅವನು ಬಾವ್ಯಾಗ? ಹಾಂ, ಏನ ಇದು ಇದ್ರ ಕೇಸ್ ಅನ್ರಿ ಮತ್ತೆ ಇದ್ರ ಕೇಸ್ ಆದ್ರೆ ಮೊದಲು ಕಂಪ್ಲೇಂಟ್ ಕೊಟ್ಟು ಆಮೇಲೆ ಇದು ಮಾಡ್ಬೇಕಾಗತ್ತೆ ನೋಡಿ.
ಅಯ್ಯೋ ಇಲ್ರಿ ಸರ್, ನಿಮ್ಗೆ ಗೊತ್ತಾಯ್ತಲ್ಲ ನಮ್ಮ ಬಗ್ಗೆ, ಯಾವಾಗಲೂ ಇಲ್ಲೇ ಬರ್ತಾವಲ್ಲ. ಹಾಂ, ನಾವು ಯಾಕೆ ಹುಡುಗ ಯಾಕೆ ಬೀಳಾಕ ಹೋಗತಿ, ಬೀಳಾಕ ಹೋಗಿರ್ಕಿಲ್ರ ಅದು. ಹಂಗೆ ನೋಡಾಕ ಹೋಗಿದ್ರೆ ಹಿಂಗೆ ಬಗ್ಗೈತ್ರಿ ಪಾಪ. ಅದಕ್ಕೆ ಕಾಲು ನೆಲಕ್ಕೆ ನಿಲ್ಸಿಲ್ಲ ನೋಡು, ಹೊಳ್ಳಿ ಉಲ್ಟಾ ಹೊಳ್ಳಿ ಬಿಟ್ಟೈತ್ರಿ ಬಾಯಾಗನ. ಅದಕ್ಕಾಗಿ ನಾವು ತೋರ್ಸ್ಕೊಂಡು ಅಂತ ಬಂದೂರಿ ಸರ್. ಸ್ವಲ್ಪ ನೋಡ್ರಿ, ಚೆಕ್ ಮಾಡಿರಿ ನೋಡ್ರಿ ಸರ್. ಔಷಧ ಎಣ್ಣೆ ಬರ್ಕೊಡ್ತೀನಿ ಅಂದ್ರೆ ಬರ್ಕೊಡ್ರಿ.
ಸರಿ ಸರಿ ಆಯ್ತಮ್ಮ, ಅಲ್ಲಿ ಮಲ್ಕೊ ಅಂತ ಹೇಳು.
ಶಿವ, ಇಲ್ಲಿ ಮ್ಯಾಲೆ ಮಲ್ಕೊಪ್ಪ ಹಾಗಾರೆ.
ಮತ್ತೆ
ಎಲ್ಲಿ ಆ ಅನ್ನಪ್ಪ ಒಂದು ಇಟ ನೋಡೋನು.
ಆ
ಆ ಅನ್ನಂದ್ರ ಆ ಅನ್ನೋದಲ್ಲ, ಬಾಯಿ ಒಂದಿಟ ತೆಗಿಪಾ ಅಂತ ನಿನ್ನ ಏನ್ ಹುಡುಗನು. ಆ ಅಂದ್ರೆ ಮೂವತ್ತೆರಡಲ್ಲೂ ತೆಗ್ದಿಲ್ಲ ಯಪ್ಪ. ಹ್ಮ್, ಸಾಕು, ಬಾಯಿ ಮುಚ್ಚು. ಮತ್ತೆ ಹುಡುಗಿರ್ಜಮ್ಮ, ಜ್ವರ ಭಾಳ ಅದಾವು, ಆಮೇಲೆ ನೆಗಡಿನೂ ಆಕತಿ. ಹಾಗಾಗಿ ಒಂದು ಇಂಜೆಕ್ಷನ್ ಮಾಡಿಸ್ಬಿಡು, ಕಡಿಮೆ ಆಗ್ಬಿಡ್ತತಿ.
ಅಯ್ಯೋ ಇಲ್ಲ ಡಾಕ್ಟರ್, ಇಂಜೆಕ್ಷನ್ ಅಂದ್ರೆ ಅಂಜಿತಾನ್ರಿ ಹಂಗೆ. ಇಂಜೆಕ್ಷನ್ ಬ್ಯಾಡ್ರಿ ಡಾಕ್ಟರ್. ಹಂಗೆ ಬೇಕಿದ್ರೆ ಗುಳಿಗೆ ಔಷಧ ಕೊಡ್ತೀನಿ ಅಂದ್ರೆ ಕೊಡ್ರಿ, ಇಂಜೆಕ್ಷನ್ ಮಾತ್ರ ಬ್ಯಾಡ್ರಿ ಡಾಕ್ಟರ್, ಅಳ್ತಾನ್ರಿ ಅವನು. ಹೌದ್ರಿ ಡಾಕ್ಟರ್, ಇಂಜೆಕ್ಷನ್ ಗುಳಿಗೆ ಅಂದ್ರೆ ಅಂಜಿ ಅದು ಪಾಪ ಹುಡುಗ ಅಳಾತಿದ್ದ ಬರೋದಿಲ್ಲ ಅಂತ ಹೇಳಿ. ನಾವೇ ಇಲ್ಲ ಬಾ ಡಾಕ್ಟ್ರ, ನಮ್ಮವ್ರದಾರು, ಅವ್ರಿಗೆ ಹೇಳ್ತಾನೋ, ಅವರೇ ನೀವು ಔಷಧ ಗುಳಿಗೆ ಕೊಡ್ತಾರೋ, ಅದ್ರ ಮೇಲೆ ಕಡಿಮೆ ಆಕತ್ ಬಾ ಅಂತ ಕರ್ಕೊಂಬನ್ರಿ ಡಾಕ್ಟ್ರ್. ಸ್ವಲ್ಪ ನೋಡಿ ಕಡಿಮೆ ಆಗುವಂಗೆ ಔಷಧ ಗುಳಿಗೆ ಕೊಡ್ರಲ್ಲ.
ಈಗೇನೋ ಕೊಡ್ತಾನೋ, ಮತ್ತು ಕಡಿಮೆ ಆಗಲಿಲ್ಲ ಅಂದ್ರೆ ಮತ್ತೆ ಬರ್ಬೇಕಾಕತಿ. ಅವಾಗ ಇಂಜೆಕ್ಷನ್ ಮಾಡಿಸ್ಬೇಕಲ್ಲ. ಇವಾಗ ಒಂದು ಇಂಜೆಕ್ಷನ್ ಮಾಡಿಸ್ಬಿಟ್ರೆ ಆರಾಮ ಆಕತಿ. ಇದ್ರ ಮೇಲೆ ನಿಮ್ಮ ಇಷ್ಟ. ನಾ ಏನು ಕೊಡಂದ್ರ ಕೊಡ್ತು ಬಿಡ್ತಾನೆ, ಹೋಗಿ ತೊಗೊಂಡ್ ಬರ್ರಿ ಅಂತ.
ಹ್ಞೂ ಅಕ್ಕ, ನಂಗೆ ಇಂಜೆಕ್ಷನ್ ಬೇಡ ಅಕ್ಕ, ನಂಗೆ ಭಯ ಆಕತಿ ಅಕ್ಕ, ಬೇಡ ನಂಗೆ.
ಇಲ್ಲ ಇಲ್ಲ, ನಿಂಗೆ ಮಾಡೋಕ್ಕಿಲ್ಲ ತಗೋ, ನೀ ಏನು ಯೋಚನೆ ಮಾಡಬೇಡ. ನಿಂಗೆ ಇಂಜೆಕ್ಷನ್ ಮಾಡೋಕೆ ನಾನು ಕೊಡಂಗಿಲ್ಲ ತಗೋ. ಏನ ಔಷಧ ಬರ್ಕೊಡ್ತಾನಂದ್ರೆ ಡಾಕ್ಟ್ರ್, ನೀ ಏನು ಚಿಂತೆ ಮಾಡಬೇಡ ಶಿವು.
ಪ್ರೀತಿ, ಅವ ಅಷ್ಟೇ ಯಾಕೆ ಅನ್ಸ್ತಾನು? ಇಂಜೆಕ್ಷನ್ ಅಂದ್ರೆ ಯಾರು ಇಷ್ಟು ಅನ್ಸಂಗಿಲ್ಲಲ್ಲ, ಇವ ಒಬ್ಬ ಇಷ್ಟು ಅನ್ಸ್ತಾನೇನೋ ಅನ್ಸ್ತತಿ.
ಇಲ್ಲ, ಅದು ಏನಾಯಿತು ಅಂತಂದ್ರೆ ಆವಾಗ ನಮ್ಮ ಅಮ್ಮ ಅದು ತೀರ್ಕೊಂಡಿದ್ರಲ್ಲ, ನಮಗೂ ಸ್ವಲ್ಪ ಪೆಟ್ಟಾಗಿತ್ತು. ನಮ್ಮನ್ನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರಲ್ಲ, ಅವಾಗೆಲ್ಲ ಚುಚ್ಚಿ ಚುಚ್ಚಿ ಅವಂಗ ತುಂಬ ನೋವು ಮಾಡಿದಾರೆ. ಅದಕ್ಕಾಗಿ ಅವಂಗ ಇಂಜೆಕ್ಷನ್ ಅಂದ್ರೆ ಭಯ ಆಗ್ತೈತಿ, ಪಾಪ ಅನ್ಸ್ತದೆ ನನಗಂತೂ. ಅದಕ್ಕಾಗಿ ಇರಲಿ ಬಿಡು ಅಂತ ಅನಿಸ್ತು. ಆಯ್ತು ಡಾಕ್ಟರ್, ಔಷಧಗಳಿಗೆ ಕೊಡಿ, ಕಡಿಮೆ ಆಗಿಲ್ಲ ಅಂದ್ರೆ ಮತ್ತೆ ನಾನೇ ಕರ್ಕೊಂಡು ಬರ್ತೀನಿ.
ಸರಿ ಅಮ್ಮ, ಆಯಿತು. ಅಲ್ಲಿ ನನ್ನ ಚೇಂಬರ್ಗೆ ಬನ್ನಿ, ಬರೆದು ಕೊಡ್ತೀನಿ ಗಿರ್ಜಮ್ಮ. ಬಂದು ತೊಗೊಂಡ್ ಬಂದು ಆಮೇಲೆ ಅವ್ರನ್ನ ಬೇಕಿದ್ರೆ ಕರ್ಕೊಂಡು ಹೋಗು.
ಆಯಿತು ಸರ್, ಅಷ್ಟೇ ಆಗಲಿ, ನೀವು ಹೇಳಿದಾಗ ಆಗಲಿ. ಮತ್ತೆ ಬೇಕಿದ್ರೆ ಕಡಿಮೆ ಆಗಲಿಲ್ಲ ಅಂದ್ರೆ ಮತ್ತೆ ಕರ್ಕೊಂಡು ಬರ್ತೀವಿ. ಅಲ್ಲಪ್ಪ ಶಿವ, ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡ್ಬಿಟ್ಟಿದ್ರೆ ಜಲ್ದಿ ಆರಾಮಾಕಿದಿ ಪಟ್ ಅಂತೇಳಿ ಮಾಡಿಸ್ಕೋಬೇಕಲ್ಲಪ್ಪ.
ನಂಗೆ ಬೇಡ ಅತ್ತಿ, ನಂಗೆ ಇಂಜೆಕ್ಷನ್ ಅಂದ್ರೆ ಭಯ ಆಕತಿ, ನಂಗೆ ಬಟ್ಟ ಬೇಡ.
ಆಯ್ತು ಬಿಡು ಶಿವ, ಮಾಡ್ಸತ್ತಿಲ್ಲ. ಬ್ಯಾಡ ಅಂತ ಹೇಳಿದೆಲ್ಲ, ಅದಕ್ಕೆ ಬ್ಯಾಡ ಅಂತ ಹೇಳಿ ಡಾಕ್ಟರ್ಗೆ ಹೋದ್ರಲ್ಲ ಅವರು, ಗುಳಿಗೆ ಔಷಧ ಬರ್ದು ಕೊಡ್ತಾರಂತ. ಅವನ ನೀ ಸರಿಯಾಗಿ ತಗೋಬೇಕು ನೋಡು ಮತ್ತೆ ಏನು.
ಸರಿ ಅಕ್ಕ, ತಗೋತೀನಿ, ತಪ್ಪದೇ ತಗೋತೀನಿ. ನೀನು ಹೆಂಗೆ ಹೇಳ್ತೀಯ ಹಂಗೆ ಕೇಳ್ತೀನಿ, ಆದರೆ ಇಂಜೆಕ್ಷನ್ ಒಂದು ಮಾತ್ರ ಬೇಡ ನನಗೆ.
ಸರಿ ಸರಿ ಆಯಿತು. ಇವಾಗ ಹೇಗಿದೆಯಾ? ಸ್ವಲ್ಪ ಹುಷಾರು ಅನಿಸ್ತಾ ಇದೆಯಾ? ಏನಾದರೂ ಆಗತೈತಿ ನಿನಗೆ? ಏನಾರು ಆಗಕತ್ತಿದ್ರೆ ಹೇಳು. ಈಗ ದವಾಖಾನ್ಯಾಗ ಅದಾವಲ್ಲ, ಡಾಕ್ಟರ್ಗೆ ಹೇಳಕ್ಕೆ ಬರ್ತೈತಂತ.
ಹಾಗೇನಿಲ್ಲ ಅಕ್ಕ, ಏನಾಗತ್ತಿಲ್ಲ. ಅದ ಒಂದೀಟ ಮೂಗು ಸೋರತಿತ್ತ, ಮೈ ಬಿಸಿಯಾಗಿತ್ತ ಅಷ್ಟೇ, ಅದು ಬಿಟ್ಟರೆ ಏನಿಲ್ಲ.
ಹ್ಞೂ, ಯಾಕಂದ್ರೆ ಇನ್ನೊಂದು ವಾರದಾಗ ಸಾಲ ಚಾಲೂ ಆತ, ಇನ್ನೆಲ್ಲರೂ ಮತ್ತೆ ಶಾಲೆಗೆ ಹೋಗ್ಬೇಕಲ್ಲ. ಹಾಂ, ಎಲ್ಲ ಬ್ಯಾಗು ಬುಕ್ಕು ಎಲ್ಲ ತೊಗೊಂಡು ಊಟದ ಗಂಟೆ ತೊಗೊಂಡು ಶಾಲೆಗೆ ಹೋಗ್ಬೇಕು ಇನ್ನು ಮೇಲೆ. ಹ್ಞೂ, ಜಲ್ದಿ ಜಲ್ದಿ ಹುಷಾರಾಗ್ರಿ. ಹಾಂ, ಇನ್ನು ಶಾಲೆಗೆ ಹೋಗಂತ್ರ ಮೂರು ಮಂದಿ ಸೇರಿ. ಅಯ್ಯೋ ಅತ್ತಿ, ಇನ್ನೊಂದ ವಾರ ರೀ ಸಾಲ ಚಾಲು ಆಕತ್ರಿ. ಅಯ್ಯೋ, ನಂಗಾರ ಭಾಳ ಖುಷಿ ಆಯ್ತು ಅತ್ತಿ. ನಂಗೆ ಶಾಲೆ ಅಂದ್ರೆ ಭಾಳ ಇಷ್ಟ ರೀ ಅತ್ತಿ. ಹೌದು ಪ್ರೀತಿ, ನಿಂಗೆ ಶಾಲೆ ಅಂದ್ರೆ ಅಟ್ಟಿಷ್ಟ? ಹೌದು ಅತ್ತಿ, ನಂಗೆ ತುಂಬಾ ಇಷ್ಟ. ಯಾಕಂದ್ರೆ ನಾನು ಡಾಕ್ಟರ್ ಆಗ್ಬೇಕಂತ ಆಸೆ ಐತೆ ನನಗೆ. ಅದಕ್ಕಾಗಿ ನನಗೆ ಶಾಲೆ ಅಂದರೆ ತುಂಬ ಇಷ್ಟ. ನಿನಗೇನಾಗಬೇಕಂತ ಆಸೆ ಇದೆ ಶಶಿ?
ನನಗೆ ಇಂಜಿನಿಯರ್ ಆಗ್ಬೇಕಂತ ಆಸೆ ಐತಿ, ನನಗೆ ಡಾಕ್ಟರ್ ಆಗ್ಬೇಕಂತ ಆಸೆ ಐತಿ. ನಾನು ಫಸ್ಟ್ ಹಂಗೆ ಅನ್ಕೊಂಡಿದ್ನಿ. ಆಮೇಲೆ ಅದೆಲ್ಲ ಆಪ್ರೇಷನ್ ಗಿಪ್ರೇಷನ್ ಎಲ್ಲ ಮಾಡ್ತಾರಲ್ಲ, ಅದನ್ನೆಲ್ಲ ನೋಡಿ ಅಯ್ಯೋ ಬೇಡ ಬೇಡ, ರಕ್ತ ಕಂಡ್ರೆ ನಮ್ಗೆ ಆಗಂಗಿಲ್ಲ, ಅದಕ್ಕೆ ಬೇಡ ಬಿಡ ಅಂತ ಹೇಳಿ ಇಂಜಿನಿಯರ್ ಮಾಡಿದ್ರೆ ಆಯ್ತಂತೆ ಅನ್ಕೊನಿ ನಾನು. ನೀ ಚಲೋ ಬಿಡು, ಕಲ್ಕೋ ಅದನ್ನು, ಎಲ್ಲರಿಗೂ ಹೆಲ್ಪ್ ಆಗ್ತೈತೆ ಮತ್ತೆ.
ಹ್ಞೂ, ನಂಗೆ ಅದೇ ಆಸೆ ಐತಿ. ಎಲ್ಲ ಜನರಿಗೂ ನಾನು ಸೇವೆ ಮಾಡಬೇಕು, ಆಮೇಲೆ ಈ ಥರ ಕೆಲಸ ಮಾಡಬೇಕು ಅನ್ನೋ ಆಸೆ ಐತಿ. ಅದಕ್ಕಾಗಿ ನಾನು ದೊಡ್ಡ ಡಾಕ್ಟರ್ ಆಗಬೇಕು, ಶಿವು ಡಿ ಸಿ ಆಗಬೇಕು ಅಂತ ಅಂದ್ಕೊಂಡಿನಿ. ಹಾಗೆ ಆಗ್ತೀವಿ ಕೂಡ. ಎಷ್ಟೇ ಕಷ್ಟ ಆದರೂ ನನ್ನ ತಮ್ಮನ ಡಿ ಸಿ ಮಾಡ್ತೀನಿ, ನಾನು ಬಿಡಲ್ಲ. ನಾನು ಡಾಕ್ಟರ್ ಆಗದೆ ನಾನು ಬಿಡಲ್ಲ.
ಒಳ್ಳೇದಾಗಲಿ, ನಾನು ಕೂಡ ಹಾಗೇನೆ. ಇವಾಗ ಹೋಗುಣ್ರಿ ಎಲ್ಲರೂ, ಐತ್ಲ? ಗುಳಿಗೆ ಔಷಧ ಡಾಕ್ಟ್ರ್ ಕೊಡ್ತಾನಂತ, ನಾ ಹೋಗಿ ಇಸ್ಕೊಂಬರ್ತಾನು, ನಡ್ರಿ ಹೋಗುನು.
ಅವ ಈ ಗುಳಿಗೆ ಔಷಧ ಇಸ್ಕೊಂಬರಕ್ಕೆ ಹೋಗ್ಯಾನ. ಏ ಶಿವು, ಮತ್ತೆ ಅಲ್ಲೇ ಮಕ್ಕೊಂಬಿಟ್ಟೆ ಅಲ್ಲ ಇನ್ನ? ಎದ್ದು ಕುಂದ್ರು ಮತ್ತೆ ಹೋಗುಣ್ರಿ ಮನೆಗೆ. ಏನು ನಿಜನ ಇಂಜೆಕ್ಷನ್ ಮಾಡಿಸ್ಕೋತೀಯಾ?
ಅಯ್ಯೋ ಅತ್ತಿ, ಇಂಜೆಕ್ಷನ್ ಬೇಡ ನಂಗೆ.
ಇಂಜೆಕ್ಷನ್ ಅನ್ನ ಅಂದ್ರೆ ಪಟ್ಟಂತ ಎದ್ದು ನಿಂತು ಬಿಟ್ಟು ನೋಡು. ಹಂಗೆ ಮಾಡ್ತಾನತ್ತಿ ಅವನು. ಇಂಜೆಕ್ಷನ್ ಅಂದ್ರೆ ಹೆಂಗೆ ಎದ್ದು ನಿಂತು ಬಿಟ್ಟು ನೋಡು. <laughs> ಬಾ ಶಿವು, ಕೆಳಗೆ ಬಾ, ಇಸ್ಕೊಲ್ಲೇನ?
ಬೇಡ ಅಕ್ಕ, ಹಿಡಿತೀನಿ. ಇದೇನು ಭಾಳ ಹೈಟ್ ಇಲ್ಲ, ಈಟ್ ಐತಿ, ಹಿಡಿತೀನಿ ತಗೋ ನಾನು.
ಸರಿ ಸರಿ ಆಯ್ತು ಹೇಳಿ. ಬಾ, ಅಲ್ಲಿ ಹೊರಗೆ ಕುಂದ್ರ ಬರೀ. ಅವ್ನ ಗುಳಿಗೆ ಔಷಧ ತೊಗೊಂಬರೋ ಮಟ ಬೇಡ, ಇಲ್ಲೇ ನಿಂದ್ರು ಮತ್ತೆ ಹೊರಗೆ. ಹೊರಗೆಲ್ಲ ಮಂದಿ ಭಾಳ ಅದಾರ, ಇಲ್ಲೇ ನಿಂದ್ರನ. ಏನು ಪೇಷಂಟ್ ಕೂಡ ಇಲ್ಲಿ ಬರೋರು ಇಲ್ಲ ಅವರ. ಆ ಕಡೆ ಡಾಕ್ಟರ್ ಅದಾರಲ್ಲ, ಅಲ್ಲಿ ಹೊಂಟಾರ ಅವ್ರ. ಅದಕ್ಕೆ ನಾವು ಇಲ್ಲೇ ನಿಂದ್ರನು. ಹಾಂ, ಮತ್ತೆ ಇಲ್ಲಿ ಹೋದ್ವು ಅಂದ್ರೆ ಮತ್ತೆ ಎಲ್ಲ ಹಂಗೆ ಬಡ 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 ಅಲ್ಲಿಂದ ಜಾಗ ಎಲ್ಲ ಕಾಲ ಕೈಯ ತುಳ್ಕೊಂತ ತುಷಾರ್ದು ಮಾಡ್ತಾವ. ಇಲ್ಲೇ ನಿಂದ್ರ, ಆಮೇಲೆ ಹೊರಗೆ ಹೋಗೋಣಂತ. ಸರಿ ಅತ್ತಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ತಂದೆ ತಾಯಿ ಇಲ್ಲದ ಅನಾಥರು ಯಾವ ರೀತಿ ಬರ್ತಾ ಇದೆ ವಿಡಿಯೋ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಪಕ್ಕದ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ. ನಾನು ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ, ಸೊ ನೀವು ವಾಚ್ ಮಾಡ್ಬೋದು. ಹಾಗೆ ಪ್ಲೀಸ್ ಎಲ್ಲರೂ ಜಾಸ್ತಿ ಜನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸಾವಿರ ಜನ ಸಬ್ಸ್ಕ್ರೈಬರ್ ಇದ್ದರೂ ಕೂಡ ಸಾವಿರ ಜನ ವ್ಯೂಸ್ ಬರ್ತಾ ಇಲ್ಲ. ಸೊ ಹಾಗಾಗಿ ನಾನು ಕೇಳ್ಕೊತಾ ಇರೋದು ಡೈಲಿ ಅಷ್ಟೇ, ಅದು ಬಿಟ್ಟರೆ ಏನಿಲ್ಲ. ಸೊ ಪ್ಲೀಸ್ ಎಲ್ಲರೂ ನೋಡಿ, ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ನನಗೂ ಒಂದು ಆಸೆ ಇದೆ, ಸೊ ವ್ಯೂಸ್ ಬರುತ್ತೆ, ನಾನು ನೋಡಬೇಕು. ಎಲ್ಲರಿಗೂ ಹತ್ತು ಸಾವಿರ, ಹದಿನೈದು ಸಾವಿರ, ಹನ್ನೆರಡು ಸಾವಿರ ಈ ಥರ ವ್ಯೂಸ್ ಬರುತ್ತೆ. ನನಗಷ್ಟು ನಾನು ಎಕ್ಸೆಪ್ಟ್ ಮಾಡ್ತಾ ಇಲ್ಲ. ನನಗೆ ಒಂದು ಎರಡು ಸಾವಿರ, ಮೂರು ಸಾವಿರ ಬಂದರೆ ಸಾಕು ಅಂತ ಅನ್ಕೋತಾ ಇದ್ದೀನಿ. ಬಟ್ ಅಷ್ಟು ಕೂಡ ನನಗೆ ಬರ್ತಾ ಇಲ್ಲ. ತುಂಬಾ ಬೇಜಾರಾಗ್ತಾ ಇದೆ. ಎಷ್ಟೋ ಕಷ್ಟಪಟ್ಕೊಂಡು ಹುಡುಗನ ಕರ್ಕೊಂಡು ವಿಡಿಯೋನ ಮಾರ್ನಿಂಗ್ ಅಲಾರಾಮ್ ಇಟ್ಕೊಂಡು ಬೆಳಿಗ್ಗೆ ಎದ್ದು ನಿಮಗೆ ವಿಡಿಯೋನ ಮಾಡಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಆದರೂ ಕೂಡ ಯಾರು ನೋಡ್ತಾ ಇಲ್ಲ ಅಂತ ಹೇಳಿ ತುಂಬ ಬೇಜಾರಾಗುತ್ತೆ. ಸೊ ಎಲ್ಲರೂ ಹೇಳಿದ್ರು ಮೂರ್ನಾಲ್ಕು ವಿಡಿಯೋ ಬಿಡಿ ಅಂತ ಹೇಳಿ. ಸೊ ಮೂರ್ನಾಲ್ಕು ವಿಡಿಯೋ ಮಾಡೋಕ್ಕಾಗಿದ್ರೆ ನಾನು ಇನ್ನೂ ಅದು ಅತಿ ಸೊಸೆ ಜಂಜಾಟ ಹಾಗೆ ಸಂಸಾರದ ಗುಟ್ಟು ಬೀದಿಯ ರಟ್ಟು ಅವೆರಡು ಕೂಡ ಮಾಡ್ತಿದ್ದೆ. ಸೊ ಮಾಡೋಕ್ಕೆ ಟೈಮ್ ಇಲ್ಲ, ಯಾಕಂದರೆ ಇವಾಗ ಬೇಗ ಬೆಳಕಾಗಿಬಿಡುತ್ತೆ, ಆರು ಐದುವರೆಗೆಲ್ಲ ಬೇಗ ಬೆಳಕಾಗಿಬಿಡುತ್ತೆ. ಹಾಗಾಗಿ ಇಲ್ಲಿ ಹಳ್ಳಿಲಿರೋದ್ರಿಂದ ವಿಡಿಯೋಸ್ ಮಾಡೋಕೆ ಆಗ್ತಾ ಇಲ್ಲ. ನಮ್ಮೂರಲ್ಲಿ ಆಗಿದ್ರೆ ಪಟ್ ಅಂತ ಮಾಡಿಬಿಡ್ತಿದ್ದೆ. ಇವಾಗ ಇನ್ನೂ ನಾನು ಇಲ್ಲೇ ಇದ್ದೀನಿ. ಸೊ ಮನೇಲಿ ಅತ್ತೆ ಮಾವ ಎಲ್ಲರೂ ಇರ್ತಾರೆ, ಹಾಗಾಗಿ ಅಲ್ಲಿಯೂ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಸೊ ಟೆರೆಸ್ ಮೇಲೆ ಇಲ್ಲಿ ಐದು ಗಂಟೆಗೆಲ್ಲ ನಾನು ನಾಲ್ಕು ಗಂಟೆಗೆಲ್ಲ ಬಂದು ಅಲಾರಾಮ್ ಇಟ್ಕೊಂಡು ಎದ್ದು ವಿಡಿಯೋನ ಮಾಡಿ ಹಾಕ್ತಾ ಇದ್ದೀನಿ ನಿಮಗೋಸ್ಕರ. ಸೊ ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನಾನು ಇಷ್ಟು ಕಷ್ಟಪಟ್ಟು ಮಾಡ್ತಾ ಇದ್ದೀನಿ ಅಂತಂದರೆ ನೀವು ಕೂಡ ಅದನ್ನು ನೋಡಿದ್ರೆ ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಪ್ಲೀಸ್ ಎಲ್ಲರೂ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಮೊದಲು ಒಂದು ಸಾವಿರ ಸಬ್ಸ್ಕ್ರೈಬರ್ ಆದರೆ ನಾನು ವಿಡಿಯೋನ ಹಾಕ್ತೀನಿ ಅಂದ್ಕೊಂಡಿದ್ದೆ. ಯಾಕಂದರೆ ನಮ್ಮ ತಂಗಿಯದೊಂದು ಮ್ಯಾರೇಜ್ ಫಿಕ್ಸ್ ಆದಮೇಲೆ ಸೊ ಓಡಾಟನೇ ಜಾಸ್ತಿ ಆಗಿದೆ, ಸಡನ್ ಸಡನ್ ಆಗಿ ಎಲ್ಲ ಆಗಿಬಿಡ್ತು. ಹಾಗಾಗಿ ಅಲ್ಲಿ ಇಲ್ಲಿ ಅಡ್ಡಾಡೋದು ಆಗ್ತಾಯಿದೆ, ಆ ಊರು ಈ ಊರು ಅಂತ ಹೇಳಿ. ಸೊ ನಾನು ರಾಯಚೂರಿಗೆ ಹೋಗಿದ್ದೆ, ಮತ್ತೆ ರಾಯಚೂರಿಂದ ರಿಟರ್ನ್ ಮತ್ತೆ ಇಲ್ಲಿ ಬೈಲಹೊಂಗಲ ಬಂದೆ. ಮತ್ತೆ ಇನ್ನು ಯಾವಾಗ ಹೋಗ್ತೀವೋ ಗೊತ್ತಿಲ್ಲ ರಾಯಚೂರಿಗೆ, ಯಾಕಂದರೆ ಮತ್ತೆ ನೆಕ್ಸ್ಟ್ ಮಂತ್ ನಮ್ಮ ತಂಗಿ ಮದುವೆ ಇದೆ. ಸೊ ಹಾಗಾಗಿ ಈ ಓಡಾಟ ಆದ್ರಿಂದ ವಿಡಿಯೋಸ್ ಮಾಡೋದು ಸ್ವಲ್ಪ ನನಗೆ ಇದಾಗ್ತಾಯಿದೆ, ಪ್ರಾಬ್ಲಮ್ ಆಗ್ತಾಯಿದೆ. ಹಾಗಾಗಿ ಕೇಳ್ಕೊತಾ ಇರೋದು ಅಷ್ಟೇ. ಪ್ಲೀಸ್ ಎಲ್ಲರೂ ತಪ್ಪದೆ ವಿಡಿಯೋನ ನೋಡಿ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಜಾಸ್ತಿ ಮಾತಾಡಿದ್ರೆ ಏನು ಅನ್ಕೊಳಕ್ಕೆ ಹೋಗಬೇಡಿ.
ಯವ್ವ ಹೋಗೋಣ ಬಾ, ಇನ್ನು ಆಯ್ತಲ್ಲ ಗುಳಿಗೆ ಕೊಟ್ಟರೆ ಡಾಕ್ಟ್ರ ಇಲ್ಲೇ ಇಟ್ಕೊಂಡನು. ಶಿವು ಇನ್ನು ಅಲ್ಲೇ ಇದೆಯಲ್ಲ, ಕೇಳಿದ್ ಬಾರೋ, ಜಿಗಿ ಜಂಪ್ ಮಾಡ ಜಂಪ್.
ಕೊಟ್ಟರು ಎಷ್ಟು ಕೊಟ್ರಪ್ಪ ಔಷಧ ಕೊಟ್ಟರು ಇಲ್ಲ?
ಔಷಧ ಕೊಟ್ಟಾರ ಬಿ, ಔಷಧ ಟಾನಿಕ್ಗಳು ಕೊಟ್ಟಾರ, ಅದ್ರ ಮ್ಯಾಗ ಬರ್ತಾರಂತ ಜ್ವರ ಅಂತ ಹೇಳಿ. ಆಮೇಲೆ ಎಷ್ಟು ಟೈಮ್ ಹಾಕಬೇಕು, ಎರಡು ಟೈಮ್ ಹಾಕಬೇಕು, ಮೂರು ಟೈಮ್ ಹಾಕಬೇಕು, ಆಮೇಲೆ ಅದನ್ನೆಲ್ಲ ಬರ್ತಾರಂತ ಗುಳಿಗೆ ಮೇಲೆ ಅದು ಅವ್ನು ನೋಡಿ ಕ್ಯಾಶ್ ತೊಗೋಬೇಕಂತ ನೋಡು. ಒಂದ ಖಾಲಿ ಹೊಟ್ಟೆಗೆ ಐತೆ, ಅದನ್ನ ಖಾಲಿ ಅಂತ ಬರ್ತಾರೆ ನೋಡು, ಅದು ಖಾಲಿ ಹೊಟ್ಟೆಗಂತ ಹಾಂ ಹಾಂ ಇಷ್ಟು ಹೇಳಿದಾರೆ. ಅವನ್ನೆಲ್ಲ ಚಂದಾಗ ತಗೋಬೇಕಂತ, ಮೂರು ದಿನ ತಗೋಬೇಕಂತ, ಮೂರು ದಿನಕ್ಕೆ ಏನಾರ ಆರಾಮಾಗಲಿಲ್ಲ ಅಂದ್ರೆ ಮತ್ತೆ ವಾಪಸ್ ಬರ್ಬೇಕಂತ ಹೇಳಿದಾರೆ ನೋಡ್ವಿ.
ಹೌದು ಸರಿ ಆಯಿತು ಹಂಗಾರೆ ಹೋಗೋ ನಡ್ರಿ. ಮತ್ತೆ ಎಲ್ಲಾರ ನಿಂತು ಏನು ಮಾಡೋದಿನ, ಮನೆಗೆ ಹೋಗೋಣ. ಪಾಪ ಮಾವ ಮಾವನ ಇವ್ರ ಮಾವ ಕಾಯ್ತಿರ್ತಾನ. ಮತ್ತು ಅವ ಒಬ್ಬ ಎಷ್ಟಂತ ಕುಂದಿರ್ತಾನೆ, ಜಲ್ದಿ ಬರ್ತಾವ ಅಂತ ಹೇಳಿ ಬಂದು ಇನ್ನು ನೋಡ್ರೆ ಬಂದಿಲ್ಲ ಅಂತ ಅಂತಾರ. ಅದಕ್ಕೆ ನಡ್ರಿ ಹೋಗೋಣ ಮತ್ತೆ. ಹೌದು ಅತ್ತೆ, ಮಾವಯ್ಯ ಪಾಪ ಒಬ್ಬರ ಕುಂತಿರ್ತಾರೋ, ಅವ್ರಿಗೂ ಬೇಜಾರಾಕತಿ. ಜಲ್ದಿ ಬರ್ತಾವ ಅಂತ ಹೇಳಿ ಬಂದು ಮತ್ತು ಅಷ್ಟೂರು ಕೂಡ ಬಂದು ಶಿಶಿರ ಅಲ್ಲೇ ಇದ್ದಿದ್ರೆ ನಡೀತಿತ್ತು, ಇಲ್ಲ ನಾರ ಇದ್ದಿದ್ರೆ ನಡೀತಿತ್ತು. ಮತ್ತೆ ಇವ್ ನನ್ ಬಿಟ್ಟು ಇರಂಗಿಲ್ಲಲ್ಲ, ಅದಕ್ಕೆ ನಾನು ಬನ್ನಿ, ಅದಕ್ಕೆ ನಡೀಲಿ ಹೋಗ್ಬಿಡೋಣಂತ.
ಅಮ್ಮ ಇದ ದವಾಖಾನೆ ನೋಡಿ ಹೆಂಗೈತಿ, ಎಲ್ಲ ಎಷ್ಟು ಹಳಿದಾಗೈತಿ. ಇದನ್ನ ಒಂದಿಟ್ಟು ರಿಪೇರಿ ಮಾಡಿಸ್ವಾರ ನೋಡೋ ಪ್ರೀತಿ, ಎಷ್ಟು ವರ್ಷ ಆಯ್ತು ಗೊತ್ತೈತಿ ಇದು ಹಿಂಗಿತ್ತ, ಕಲ್ಲುಗಳೆಲ್ಲ ಹೋಗ್ಯಾವ, ಇನ್ನ ಮಟಾರು ಮಾಡಿಸ್ವಾರ ಇದನ್ನ. ಅಲ್ಲ ಏನು ಮಾಡ್ತಾರೋ ಏನೋ ಅವ್ರು.
ಇಲ್ಲ ಅದು ಕಲರೇ ಹಂಗೆ ಐತಿ, ನೀನು ನೋಡಿ ಶಶಿ ಚಂದಾಗ. ಈ ಕಡೆ ಎಲ್ಲ ವೈಟ್ ಐತಿ, ಈ ಕಡೆ ಎಲ್ಲ ಬ್ಲ್ಯಾಕ್ ಐತಿ. ನನಗಂತೂ ಹಂಗ ಅನಿಸ್ತಪ್ಪ ಅದು ಕಲರ್ ಕಲರ್ ಹಾಕಿದಾರ ಅಂತೇಳಿ. ನಿನಗೆ ಹೆಂಗೆ ಅನಿಸ್ತಂತ ಹೆಂಗೆ ಬಿಟ್ಟಿರೋದು.
ಇನ್ನ ಶಾಲ್ ಚಾಲು ಆತ, ಇನ್ ಮ್ಯಾಲ ಡೈಲಿ ಎಲ್ಲರೂ ಶಾಲಿಗೆ ಹೋಗ್ಬೇಕು. ನಾನು ಅಲ್ಲೇ ನಿಮ್ಮ ಮನೆ ಅಂತಕ ಬರ್ತಾನೆ, ಆ ಕಡೆಯಿಂದ ಮೂರು ಜನ ಕೂಡಿ ಹೋಗೋಣ ಅಂತ. ಬ್ಯಾಗದೆಲ್ಲ ತೊಗೊಂಡ್ರೆ ಇಲ್ಲ ಪಾಟಿ ಚೀಲ, ಅದು ಪಾಟಿ ಚೀಲ ಎಂತ ತೊಗೊಂಡ್ರಿ? ಇಲ್ಲಿ ಪಾಟಿ ಚೀಲನ ಒಯ್ತಾರ, ಹಿಂಗೆ ಬ್ಯಾಗ್ ಹಾಕೋತಾರಲ್ಲ ಅಂಥವು ಒಯ್ಯಂಗಿಲ್ಲ ಇಲ್ಲಿ. ಯಾವ ಎರಡು ಬಟನ್ದು ಪಾಟಿ ಚೀಲ ಇರ್ತಾವಲ್ಲ ಅಂತ ಪಾಟಿ ಚೀಲ ತೊಗೋತಾರ, ಇಲ್ಲಾಂದ್ರೆ ಬ್ಯಾಗನು ಇರ್ತಾವ ಬಿಡು, ಹ್ಞೂ ಬ್ಯಾಗ್ ಇರ್ತಾವ ಇರ್ತಾವ. ಈಗ ಸಾಲ್ಯಾಗ ಕೊಡತ್ತಾರ ಬ್ಯಾಗ್, ನಂಗೆ ನೆನಪು ಇಲ್ಲ ನೋಡು. ಈಗ ಫಸ್ಟ್ ಟೈಮ್ ಬರೋರಿಗೆ ಸಾಲ್ಯಾಗ ಕೊಡತ್ತಾರ ಬ್ಯಾಗ, ಬುಕ್ಸ ಎಲ್ಲ, ಡ್ರೆಸ್ ಅದು. ಹಂಗಾರೆ ನಿಮ್ಗೆ ಅಲ್ಲೇ ಕೊಡ್ತಿರ್ಬೇಕು ಹಂಗಾರ.
ಯಾಕ್ಲಾ ಕನ್ನಡ ಶಾಲೆ ಮತ್ತು ಅಲ್ಲೇ ಕೊಡ್ತಾರಲ್ಲ, ಏನೇನು ಇದು ಗೌರ್ಮೆಂಟ್ ಶಾಲೆ ಪ್ರೈವೇಟ್ ಶಾಲೆ ಮಾಡ್ಯಾನ ಇದನ್ನ? ಗೌರ್ಮೆಂಟ್ ಶಾಲೆಗೆಲ್ಲ ಸರ್ಕಾರದಿಂದ ಬರ್ತೈತಿ. ಬುಕ್ಕು ಬ್ಯಾಗು ಊಟದ ಬ್ಯಾಗ್ ಒಂದ ನಾವು ತೊಗೋಬೇಕು, ಶಾಲೆ ಬ್ಯಾಗ್ ಎಲ್ಲ ಅಲ್ಲೇ ಕೊಡ್ತಾರಲ್ಲ ಅವ್ರು. ಹ್ಞೂ ಹ್ಞೂ ಗೊತ್ತೇ ಇಲ್ಲ ನರಗ ಮಾಡ್ತಾನೆ ನೋಡು. ನಡೀರಿ ನಿನ್ನ ಮನೆಗೆ. ಶಿವ ಎತ್ತಗೋಲ್ಲನಪ್ಪ ನಿನ್ನ?
ಅಯ್ಯೋ ನನ್ನ ಎತ್ಕೋತೀರಿ?
ಬ್ಯಾಡ್ರಿ ಅತ್ತಿ, ನನ್ನ ಅಜ್ಜಿ ಅದನ್ರಿ ಅತ್ತಿ. ನಾನು ನಾನೇ ಇನ್ನ ಸಣ್ಣ ಪಾಪು ರೀ, ಎರಡನೇ ರೀ ನಾ ಇನ್ನ. ನೀವು ಎತ್ಕೊಂಡ್ರೆ ಅದು ನಿಮ್ಮ ನಡಾನ ಹೋಗ್ಬಿಡ್ತೈತ್ರಿ ಅತ್ತಿ.
ಯಪ್ಪ, ನಿನ್ನೆಲ್ಲ ಎತ್ಕೊಳ್ಳೆ, ನಾನು ಸುಮ್ಮನೆ ಕೇಳೀನಿ ಏನಂತೀವ ಅಂತ ಹೇಳಿ. ಮತ್ತು ಒಂದು ಮಾತು ಅನ್ಲಿಲ್ಲ ನೋಡಂತಂದ್ರೆ ಏನು ಮಾಡೋದು? ಇಷ್ಟು ಜ್ವರ ಅದಾವು, ಯಾರು ಕೇಳಿಲ್ಲ ನೋಡಂದ್ರೆ ಏನು ಮಾಡೋದು? ಅದಕ್ಕಾಗಿ ಮತ್ತೆ ಕೇಳೀನಿ ಒಂದು ಮಾತು. ಕೇಳಿ ತಕೊಂಡ್ರಾಗ ಏನು ಬೇರೆ ಇದೇ ಇಲ್ಲ ಬಿಡು. ಒಂದು ಮಾತು ಕೇಳಿ ತಕೊಂಬಿಡುದು, ಎತ್ಕೊಲೇನಪ್ಪ ಅಂತೇಳಿ ಮುಗಿದು ಹೋತು. ಅವ ಎತ್ಕೊಂಡ ಅಂತ ನಾನು ಅದಕ್ಕೆ ಕೇಳಿ. <laughs> ಹ್ಞೂ, ನಡೀರಿ ಹೋಗು ನೀನು ಮನೆಗೆ ಹೋಗಿ. ಕಳ್ಸಿರಾತೇವ ಇವ್ರ ಮನೆಗೆ, ಯಾಕೆ ಕರ್ಕೊಂಬನ್ನಿಯೋ ಅನ್ನಂಗಾಯ್ತು. ಕರ್ಕೊಂಬಂದ್ಬಿಡು, ಎಲ್ಲ ಕೆಲಸ ಮಾಡಿಳು, ಮನೆಯೆಲ್ಲ ಧೂಳ ಹೊಡೆದು, ಎಲ್ಲ ಬಾಂಡಿ ತಿಕ್ಳು, ಎಲ್ಲ ಮನೆ ಒರ್ಸಿಳು, ಎಲ್ಲ ಫೋಟೋಗಳೆಲ್ಲ ನೀಟಾಗಿ ಜೋಡಿಸಿಟ್ಲು, ಮನೆಯೆಲ್ಲ ಮತ್ತೆ ಹೆಂಗಿತ್ತು ಹಂಗೆ ಮಾಡಿಳು. ಹ್ಞೂ, ಆಕಿಲ್ದರ ನನಗೆ ಒಬ್ಬಾಕಿ ಆಗಿತ್ತೇನ ಎಲ್ಲಿ ಹಾಕಿದೆ ಇವ ಹಾಗೂ ಮತ್ತೆ ಅಲ್ಲಿ ಬಿಡೋದು ಆಕೆದಾಳ ಅಂತ ಎಲ್ಲ ಪಟ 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 ಆಗಿಬಿಡ್ತಂಗ. ಯಾಕತ್ತಿ ಏನೋ ಯೋಚನೆ ಮಾಡಕತ್ರಿ? ಏನಾಯ್ತು, ಏನಾರ ಮರೆತ್ರನ್ರಿ? ಏನಿಲ್ಲ ನೋಡೋದ, ಅದು ಶಿವನ್ ಎತ್ಕೊಲಿ ಅಂತಾನೆ, ಬ್ಯಾಡ ಅಂದ. ಅದಕ್ಕೆ ಎತ್ಕೋತೀನಲ್ಲಪ್ಪ ಅಂತ ಕೆಲಸ ಅನ್ನೆ, ಬೇಡ ಬೇಡ ಅತ್ತಿ ಅಂದ. ಅದಕ್ಕೆ ಆಯ್ತು ನಡಿ ಅಂತೇಳಿ ನಡಿಯಾಕೈತಿ ನೋಡುವ. ಏ ಬ್ಯಾಡ್ರತ್ತಿ, ಅವನ್ ಸಣ್ಣವ್ರಿ ವಜ್ಜೆ ಭಾಳ ಇರ್ತಾನ್ರಿ, ನಿಮ್ಗೆ ಮತ್ತೆ ನಡಾನ ಹೋಗತ್ರಿ.
ಹೌದು, ಏನು ಸಣ್ಣವ ಎರಡನೇತಿ ಮ್ಯಾಲ. ಹ್ಞೂ ನೋಡ, ಎರಡನೇತಿ ಅಲ್ಲ, ನೀ ಯಾವಾರ ಎರಡನೇತಿ, ನೀ ಯಾರು ಆರನೇತಿ, ಹಂಗ್ಯಾಕ ಅಷ್ಟೇ ಯಾಕೆ ಲೇಟ್ ಮಾಡಿ ಆಗ್ಯಾರಿ? ಅಂದ್ರೆ ನಾನು ನಮ್ಮ ತಂಗಿ ಎರಡು ವರ್ಷ ಅಷ್ಟೇ ಫರಕ, ನೀವು ಯಾಕೆ ಇಷ್ಟು ಇದದ್ರಿ?
ಅಲ್ಲಲ್ಲಿ ಮಗನೇ, ನೀವೇರಿ ಎರಡು ವರ್ಷ ಪರ್ಕದರಿ, ನೀಕ್ಕಿಂತ ಎಷ್ಟು ವರ್ಷ ಸಣ್ಣಾಕಿ? ಹಾಂ, ಈಗ ಮೂರು ವರ್ಷ ತಾಕಿದಾಳಾಕಿ, ಇವ್ಗೆ ಎರಡು ವರ್ಷ ಪರ್ಕಂತ. ಹಾಂ, ನೀ ನೋಡ್ರ ಎಂಟನೇ ತೇದಿ, ಆಕೆ ನೋಡ್ರ ಅಷ್ಟದ, ನಿನಕ್ಕಿಂತ ಎಷ್ಟು ವರ್ಷ ಲೇಟ್ ಮಾಡಿ ಹುಟ್ಟಾಳಾಕಿ. ಹಾಂ ಹ್ಞೂ, ಲೇಟ್ ಮಾಡಿ ಹುಟ್ಟಿದಾಳಾಕಿ. ಈಗ ಇವಂಗೆ ಎರಡು ವರ್ಷ ಪರಕಂತ, ಎಂಟು ವರ್ಷ ಪರಕ್ ಅದ, ನೆನಪಿಟ್ಕೋ.
ಎಂಟು ವರ್ಷ ಅಲ್ವೇ ಮಮ್ಮಿ, ಆರು ವರ್ಷ, ಐದು ವರ್ಷ. ನೀ ಏನು ಎಂಟು ವರ್ಷ ಅಂತೀಯಲ್ಲ, ಐದು ವರ್ಷ ಫರಕ ನನ್ಕಿಂತ.
ಒಂದ್ಸಲಿ ಯವ್ವ ಅಂತಿ, ಒಂದ್ಸಲ ಅಮ್ಮ ಅಂತಿ, ಒಂದ್ಸಲಿ ಮಮ್ಮಿ ಅಂತಿ, ಒಂದ ಯಾವ್ದಾರ ನೆಟ್ಟ ಕರಿ. ಯಾರನ್ನ ಕರಿತಿ ಅಂತ ನನಗೆ ಏನು ಗೊತ್ತಾಗಬೇಕು? ಒಂಥರ ಸರಿ, ಇಲ್ಲ ಯವ್ವರ ಅನ್ನ, ಇಲ್ಲ ಮಮ್ಮಿಯರ ಅನ್ನ, ಇಲ್ಲ ಅಂದ್ರೆ ಅಮ್ಮಾರ ಅನ್ನ. ಇದನ್ನು ಬಿಡ್ತೀವಿ, ಯವ್ವ, ಮಮ್ಮಿ, ಅಮ್ಮ, ಇವನು ಮೂರು ಒಂದೊಂದು ಸರಿ ಕರೆದ್ರೆ ನೀ ನನ್ನ ಕರಿಯಕ್ಕೆ ಅಂತ ಹೆಂಗೆ ತಿಳ್ಕೊಬೇಕಲ್ಲ?
ನನಗೇನು ಎಲ್ಲರ ಮುಂದೆ ಅಸಹ್ಯ ಮಾಡತ್ತೇನ್ರಿ ಈಗ ನೀನು?
ಇಲ್ಲಲ್ಲ ಮಾಡ್ಕೋ, ನಾ ಯಾಕೆ ನೀನು ಅಸಹ್ಯ ಮಾಡಲಿ ಬಾ. ಮತ್ತು ನೀ ಅನ್ನೋದು ಹಂಗೈತಿ, ಒಂದು ಯಾವ್ದಾರ ಕರಿಬೇಕಪ್ಪ ಅಂದ್ರೆ ನನ್ನ ಕರಿಯೈತಿ ಅಂತ ಅನ್ಕೋತಾನೆ. ನೀ ಮೂರು ಮೂರು ಕರೆದ್ರೆ ಮೂರು ಮೂರು ಆಕಿನ ಕರಿಯೈತಿನೋ ನಾನು ಅನ್ಸಂಗ ಆಗ್ಬಿಡ್ತೈತೆ ನನಗರ.
ನೀವು ನೋಡಿ, ಆರಾಮಿಲ್ಲ ಅನ್ಸದೆ ಕಾಲ್ ಕಿಸದ. ನಾ ಏನಾರ ಅಂತ ಮತ್ತೆ ಕಮ್ಮ ಮಾಡ್ತಾನೆ. ಹ್ಞೂ, ಬಾರಿ ಇದು ಬಿಡು ನೀನು. ನೀನು ನಗ್ತಿಯಲ್ಲ, ನಗಲಿ ನಾಗ, ನಿನಗೂ ಮಾಡ್ತಾನೆ. ನಿನಗೆ ಯಾವಾಗ ಯಾರು ಅಂತಾರಲ್ಲ, ನಾನು ಹಿಂಗೆ ನಗ್ತಾನೆ ನೋಡುವಂತೆ.
ಸಾರಿ ಸಾರಿ ಶಶಿ, ಸಾರಿ. ಅದು <laughs> ನಿಮ್ಮ ಮಮ್ಮಿ ಅಂದ ತಕ್ಷಣ ನಗು ಬಂದ್ಬಿಡ್ತು, ಸಾರಿನಾ. ಮತ್ತು ನೀನು ಹಂಗೆ ಒಂದ್ಸಲಿ ಯಾವ ಅಂದೆ, ಆಮೇಲೆ ಮನ್ಯಾಗ ನೋಡ್ರೆ ಅಮ್ಮ ಅಮ್ಮ ಅಂತ ಕರೆದಿ, ಈಗ ನೋಡಿದ್ರೆ ಮಮ್ಮಿ ಅನ್ನತ್ತಿದ್ದಿ. ಪಾಪ ಅವ್ರಿಗೂ ಹಂಗಲ್ಲ, ಒಂದು ಯಾವ್ದಾರ ಕರಿಬೇಕಲ್ಲ ನೀನು.
ನಾನು ಸ್ವಲ್ಪ ಡಿಫ್ರೆಂಟ್ ಅದನ್ ಪ್ರೀತಿ, ನಾನು ಕರಿಯೋದ ಹಂಗೆ.
ಓ ಹೌದಾ, ಸರಿ ಸರಿ. ಬರ್ರಿ ಸಾಕಲ್ಲೇ ಮತ್ತೆ ಕುಂತ ನಿಂತಿದ್ದ ಪಾಪ ಅಲ್ಲಿ ಮಾ ಕಾಕ ಒಬ್ಬ ಕಾಯಕತ್ತಾನ, ನಿಮ್ಮ ಮಾವ ಏನೋ ಕುಂತ ಎಷ್ಟೊತ್ತಾತ, ನಡ್ರಿ.
ಇನ್ನೂ ಬರ್ಲಿಲ್ಲ ಲೇ ಇವ್ರು. ಅತ್ತ ಹೋಗಿದ ಅಂತ ಅನ್ಸತಿ ನನಗ. ಕಾದ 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 ಸಾಕಾತ. ಎಷ್ಟಂತ ಇಲ್ಲೇ ಕುಂದರ್ಲಿ? ಒಂದ ಕಡೆ ಕುಂದ್ರಾಕೂ ಬ್ಯಾಸ್ರ. ಏನು ಬಿಡು, ಟಿವಿ ಐತಿವ, ಟಿವಿ ನೋಡಾಕರ ಅನ್ನಕ ಟಿವಿನೂ ಇಲ್ಲ.
ಈ ಅದಕ್ಕೇನೋ ಕರೆನ್ಸಿ ಹಾಕ್ಸಿಲ್ಲ ಅಂತಾಕಿ. ಅಯ್ಯೋ, ಕುಂತು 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 ಬ್ಯಾಸರ ಬಂತ. ಮಾತಾಡಕ್ಕೆ ಯಾವ ಒಂದು ಹುಳಾನು ಇಲ್ಲ. ಆ ಶಶಿಗರ ಇರನ್ನೇ ಅವನು ಇರಲಿಲ್ಲ. ಈಗ ಇಷ್ಟೋ ತಾತು ಇನ್ನ ಬರುವಾರ ಹೊರಗರ ಹೋಗ್ಲಿನ ಕಡೆ. ಮತ್ತು ಅಯ್ಯೋ ನೋಡ್ದ, ನಮ್ಮ ಕಾಕಾಗ ಒಳಗೆ ಕುಂದ್ರಂದಿದ್ನಿ, ಮತ್ತೆ ಹೊರಗೆ ಹೋಗ್ಯಾನಂತ ಅಂದ್ರೆ ಏನು ಮಾಡೋದು? ಬರ್ತಿರ್ಬೋದು ತಾಡಿ, ಇನ್ನೊಂದು ಹತ್ತು ನಿಮಿಷ ನೋಡೋನು. ಯವ್ವ, ಇಲ್ಲೇ ಕುಂತು ಕುಂತು ಕುಂತ ಕುಂಡು ಎಲ್ಲ ನುಸಾಕತ್ತು. ಇಲ್ಲೇ ಸ್ವಲ್ಪ ಅಡ್ಡಾಡ್ರ ತಡಿಯ ಕಡೆ. ಸೌಂಡ್ ಆಗಕೈತಿಲ್ಲ, ಬಂದ್ರ ಅನ್ಸತ್ತಡಿ. ಇಲ್ಲೇ ಕುಂದ್ರು ಮತ್ತೆ ಅಡ್ಡಾಡಕತ್ರಿ. ಮನೆ ಎಲ್ಲ ನೋಡಾಕ ಹೋಗಿದ್ದಾನ ಅಂತ ಅಂದ್ಗಿಂದಾಳ. ಮತ್ತೆ ಎಲ್ಲಿ ಸಾಬ್ರಿ ಹಂಗದ ಹಾಕಿ ಸ್ವಲ್ಪ.
ಕಾಕ, ಅಯ್ಯಪ್ಪ ಯಪ್ಪ, ಲೇಟ್ ಆತಲ್ಲ, ನಿನಗೊಬ್ಬಗ ಕುಂತ್ ಕುಂತು ಸಾಕಾಗಿರ್ಬೇಕಪ್ಪ. ಏನು ಮಾಡೋದು, ಅಲ್ಲಿ ಡಾಕ್ಟ್ರ್ ಬರೋದು ಸ್ವಲ್ಪ ಲೇಟ್ ಆತ. ಅವ್ನು ಗುಳಿಗೆ ಔಷಧ ಕೊಡೋದಂತ ಇನ್ನೂ ಲೇಟ್ ಆತ. ಅವನ್ನೆಲ್ಲ ತೊಗೊಂಬರ್ಬೇಕಾರೆ ಈ ಟೈಮ್ ಆತು ನೋಡ್ದ. ಬಂದು ತಗೋ ಬಂದು. ನೀನು ಕುಂತು ಕುಂತು ಪಾಪ ಸಾಕಾಗಿರ್ಬೇಕು ಒಬ್ಬಗ. ಟಿ ವಿ ಬೇರೆ ಇಲ್ಲ, ಕರೆನ್ಸಿ ಯಾಕೆ ನೀನು ಪಾಪ ಅಪ್ಪಗ ಅವ ಹಾಕ್ಸಿ ಎಲ್ಲಿ ನೋಡ್ದೆ.
ಇರ್ಲಿ ಬಿಡುವ, ಹಂಗೇನಿಲ್ಲ. ಏನು ಮಾಡೋದು, ಸ್ವಲ್ಪ ಲೇಟ್ ಆಕತ್. ಮತ್ತೆ ಹೋದ್ಮೇಲೆ ಹಂಗೆ ಜಲ್ದಿನಾಗ ಇಷ್ಟ ಟೈಮ್ ಅಂತಂದ್ರೆ ಹೆಂಗೆ ಆಕತಿ? ನನಗೆ ಇಲ್ಲಿ ಒಬ್ಬ ಕುಂತು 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 ಸಾಕತ್ತ. ಹೊರಗೆ ಹೋಗ್ಬೇಕಂತ ಅನ್ಕೊಂಡು ನೋಡಿ. ಈಗ ನೀನು ಹೇಳ್ಬೇಕು ಅನ್ಕೊಡೋದಂದ್ರೆ ನಿಮ್ಮ ಸೌಂಡ್ ಆತ. ಬಂದ್ರನ್ನ ತಡಿ ಅಂತ ಕೇಸ ಕುಂತ ಹಂಗ ಮತ್ತೆ ಅಷ್ಟೊತ್ತಿಗೆ ಬಂದ ಬಿಟ್ರಿ ನೀವು.
ಹೌದನೇಪ್ಪ, ಏನು ಅನ್ಕೋಬೇಡ, ಲೇಟ್ ಆತ. ಏನು ಮಾಡೋದು, ಡಾಕ್ಟ್ರ್ ಜ್ವರ ಭಾಳ ಅದಾವು, ಒಂದು ಇಂಜೆಕ್ಷನ್ ಮಾಡ್ತಾನಂದ್ರಪ್ಪ ಕಾಕ. ಅವ ಬೇಡ ಅಂತ ಅಂದ. ಎಷ್ಟು ಹೇಳಿನಿ, ಇಲ್ಲ ನಂಗೆ ಬೇಡ ಬೇಡ ಅಂತ ಅಳಾಕತ್ತ. ಅದಕ್ಕೆ ಹೋಗೋತ್ ಬಿಡ ಕಡೆ ಅಂತೇಳಿ ಬೇಡ ಅಂತ ಕರ್ಕೊಂಬನ್ನಿ ಮತ್ತೆ.
ಹೌದು, ಹಂಗ ನೋಡವ್ ನೀರು ಚೇಂಜ್ ಆಕಾವ. ಅಲ್ಲಿ ನೀರ ಇಲ್ಲಿ ನೀರ, ಬಿಸಿಲಿ ಬಿಸಿಲಂದ್ ಭಾಳಲ್ಲ. ಈ ಬಿಸಿಲಿಗೇನು ಹಂಗ ಆಕತ್ತದ. ನೆಗಡಿ ಜ್ವರ, ವಾತಾವರಣಕ್ಕೆ ಹೊಂದ್ಕೋಬೇಕಲ್ಲ. ಇವು ಮೂರು ತಿಂಗಳಿಗೊಮ್ಮೆ ಆರು ತಿಂಗಳಿಗೊಮ್ಮೆ ವಾತಾವರಣ ಚೇಂಜ್ ಆಕಾವ, ಅವಕ್ಕೆಲ್ಲ ಹೊಂದ್ಕೋಬೇಕಲ್ಲ ಹುಡುಗರ. ಈ ಬಿಸಿಲು ಭಾಳ ಐತ್ಲಾ, ಅದಕ್ಕೆ ಹಂಗೆ ಆಕತಿ. ವಾಂತಿ ಸಂಡಾಸ ಆಕತಿ ಹುಡುಗರಿಗೆ. ಇವು ಜ್ವರನೂ ಬರತ್ತಾವ. ಮತ್ತೆ ಏನು ಮಾಡಕ್ಕಾಕತ್ತಿನ? ಅಲ್ಲಿ ನಮ್ಮ ಮನೆ ಅಂತ ನಾವಾದ್ರೂ ಇದ್ದ ಡಾಕ್ಟರ್ ಅಂತ ಬರ್ತಿದ್ವ. ನಮ್ಮ ಮನೆ ಅಂತ ಬೇರೆ ಡಾಕ್ಟರ್ ಬಂದಾನ ಈಗ. ಹ್ಞೂ, ಸರ್ಕಾರಿ ಹಾಸ್ಪಿಟಲ್ಯಾಗ ಮಾಡ್ತಾನಂತ. ಇನ್ನು ಮ್ಯಾಗ ಅಲ್ಲಿ ಹೋಗ್ಬೇಕಂತ ಅನ್ಕೊಂಡು ಬಾ. ಸ್ವಲ್ಪ ದೂರ ಆಕತಿ, ನಿಮಗಾರ ಸಮೀಪ ಆಕತಿ, ನಮಗಾರ ಸ್ವಲ್ಪ ದೂರ ಆಕತಿ ಬಾ. ಅದಕ್ಕಾಗಿ ಇನ್ನು ಮ್ಯಾಲ ಅಲ್ಲಿ ಹೋಗ್ಬೇಕಂತ ಅನ್ಕೊಂಡು ಆಯ್ತು. ಹಂಗೇನ್ರ ಇದ್ರೆ ಅಲ್ಲಿ ಹೋಗಿ ತೋರ್ಸ್ಕೊಂಬರ್ತೇನೆ ನಾನು. ಗುಳಿಗೆ ಔಷಧ ಕೊಟ್ಟಾರಂದಿಲ್ಲ. ಈಗ ಒಂದೊಂದು ಸ್ವಲ್ಪ ಕೊಡು, ಅವ್ನು ಕುಡಿತಾನ. ಬೇಕಾದ್ರೆ ಮನೆಗೆ ಹೋದ್ಮೇಲೆ ಮತ್ತೆ ರಾತ್ರಿ ಊಟ ಮಾಡಿ ಕುಡಿತಾನಂತ. ನನ್ನ ಕಡೆನೇ ಅದಾವ ಯವ್ವ, ನನ್ನ ಕಡೆನೇ ಅದಾವೆ, ಕೋಳೆನ?
ಈಗ ತಗೋಬೇಡ ಅಂದಾರ ಮಾವಯ್ಯ, ಆಮೇಲೆ ಊಟ ಮಾಡಿ ತಗೋ ಅಂತ ಹೇಳಿದಾರ. ಅವ ಈಗ ಊಟ ಮಾಡಿದ್ದ, ಅದು ಖಾಲಿ ಹೊಟ್ಟೆಗಿಂದ ಕುಡಿ ಅಂತ ಹೇಳಿದ್ರ ಅವ್ನು ಫಸ್ಟ್. ಅದನ್ನ ಕುಡಿದ್ಮೇಲೆ ಅವ್ನು ತಗೋ ಅಂತ ಹೇಳಿದ್ರ. ಅದಕ್ಕಾಗಿ ಈಗ ಹೆಂಗೋ ಟೈಮ್ ಆಯ್ತಲ್ಲ, ಅದಕ್ಕೆ ಈಗ ಏನು ಮಾಡೋದು, ಮನೆಗೆ ಹೋದ್ಮೇಲೆ ಸ್ವಲ್ಪ ಒಂದು ಖಾಲಿ ಹೊಟ್ಟೆ ಕುಡ್ದ ಒಂದು ಸ್ವಲ್ಪ ಅನ್ನ ಸಾಂಬಾರು ಉಂಡಂದ್ರೆ ಅವ್ನು ಹಾಕಕ್ಕೆ ಬರ್ತದೆ ಮಾವ. ಈಗೇನು ಬೇಡ ಮಾವ, ಈಗ ಜ್ವರದ ಒಂದು ಅವ್ರು ಅಲ್ಲೇ ಕೊಟ್ಟಿದ್ದಾರೆ, ಅಲ್ಲೇ ಕೊಡುತ್ತಾನೆ ಅದನ್ನು.
ಹೌದೇನ? ಹಂಗಾರ ಸರಿ ಆಯ್ತು ಬಿಡು ಹಂಗಾರ. ಹ್ಞೂ, ಹಂಗಾರೆ ನಾವು ಹೋಗಿ ಬರ್ತೇವ ಗಿರಿಜವ್ವ, ಮತ್ತೆ ಲೇಟ್ ಆಕತ್ ನಮ್ಗೆ. ಹ್ಞೂ, ಹೋಗಿ ಬರ್ತೇವ. ಪಾಪ ಒಬ್ಬಾಕೆ ಕಾಯತ್ತಿರ್ತಾ, ಎಲ್ಲಿ ಹೋದ್ರು ಎಲ್ಲಿ ಹೋದ್ರು ಅಂತೇಳಿ. ವಯಸ್ಸಾದ ಮುದುಕಿ ನೋಡು, ಯಾರು ನೋಡ್ಕೊಳ್ಳೋರು ಇಲ್ಲ. ಅದಕ್ಕೆ ನಾವು ಹೊಕ್ಕೋ. ಮತ್ತೆ ಏನಾರ ಆದ್ರೆ ಏನು ಮಾಡೋದು? ಹೆಚ್ಚು ಕಡಿಮೆ ವಯಸ್ಸಾದ್ರ ಅಷ್ಟೇ ಇದ್ದಾಗ ಭಾಳ ತೊಂದರೆ ಆಕಾವ. ಹೇಳಕ್ಕೆ ಬರಂಗಿಲ್ಲ ಯಾವ ಟೈಮ್ದಾಗ ಹೆಂಗಿರ್ತೇವೆ ನಾವು ಅಂತ ಹೇಳಿ. ಅದಕ್ಕೆ ಹೊಕ್ಕನ್ ಮತ್ತೆ ಕಾಲು ಜಾಗಿರುತ್ತೆ, ಬಚ್ಚಲಾಗೋದು ಬಿದ್ದಿತ್ತಾಳೆ ಇಲ್ಲಿ ಸಾಬರಿ ಕಡೆ.
ಅಯ್ಯೋ ಕಾಕ, ನಮ್ಮ ಚಿಗವ್ವ ಭಾಳ ಗಟ್ಟಿದ ತಗೋ, ನೀ ಅನ್ಕೊಂಡಂಗಿಲ್ಲ ಆಕಿ ಭಾಳ ಧೈರ್ಯಶಾಲಿ ಆಕಿ, ಗಟ್ಟಿಗಿತ್ತದಾಳ ಆಕಿ. ನೀನೇ ಹಿಂಗಂದ್ರೆ ಹೆಂಗ ಮಾವ ಕಾಕ? ನೋಡುವ ನಿಮ್ಮ ಮಾವ ಹೆಂಗಂತಾನ ಪ್ರೀತಿ. ಸರಿ ಸರಿ, ಡಬ್ಬಿ ಕಟ್ಟಿದ್ನ ಕೊಡ್ತಂತರಿ ಮಾವ ಕಾಕ, ತೊಗೊಂಡು ಹೋಗಂತೆ. ಪ್ರೀತಿ ಬಾಯವಿಲ್ಲ ಒಂದೀಟ. ಸರಿ ಅತ್ತೆ, ಬನ್ನಿ.
ಹ್ಞೂ, ನಮ್ಮ ಪ್ರೀತಿ ಈ ಮನೆಗೆ ಹೊಂದ್ಕೊತಾಳ ಬಿಡ. ಶಶಿ, ಶಾಲೆ ಇವಾಗಿಂದ ಸ್ಟಾರ್ಟಪ್ಪ? ಶಾಲೆ ಮುಂದಿನ ವಾರದಿಂದ ಸ್ಟಾರ್ಟ್ನ.
ಅಂಕಲ್, ಮುಂದಿನ ವಾರದಿಂದ ಹೋಗ್ಬೇಕು ಅಂಕಲ್. ಹೌದನಾ? ಹಂಗಾರೆ ಹೋಗ್ಬೇಕಾರೆ ಇವ್ರನ್ನೂ ಕರ್ಕೊಂಡು ಹೋಗಪ್ಪ ಜೊತೆಗೆ. ಹ್ಞೂ ಅಂಕಲ್, ಮೂರು ಮಂದಿ ಕೂಡಿ ಹೋಗೋ, ಮೂರು ಮಂದಿ ಕೂಡಿ ಕೂಡಿ ಬರ್ತೀವಿ. ಹ್ಞೂ ಸರಿ ಆಯಿತು. ಇನ್ನು ಎಷ್ಟನೇತಿಪ್ಪ ನೀ? ಎಂಟನೇ ತಂದಿಲ್ಲ ಆಗಲೇ? ಹ್ಞೂ ಹ್ಞೂ ಮರ್ತಾ ಬಿಡ್ತೆ ನಾನು. ಈಗ ವಯಸ್ಸಾದ್ಮೇಲೆ ಅರು ಮರೋ ಜಾಸ್ತಿ ನೋಡು, ಅದಕ್ಕೆ ಮರ್ತು ಬಿಟ್ಟನಿ. ಏನು ಅನ್ಕೊಳಕ್ ಹೋಗ್ಬೇಡ. ಇರಲಿ ಅಂಕಲ್, ಅದಕ್ಕೇನು ಪಾಪ ನೀವು ವಯಸ್ಸಾದರು, ನನಗೆ ನಾ ಏನು ಅನ್ಕೊಂಡಿಲ್ಲ ಅಂಕಲ್.
ಮಾವಯ್ಯ, ಹೋಗೋಣ?
ಸರಿ ಸರಿ ತಡಿ, ನಿಮ್ಮ ಅಕ್ಕ ಅದು ಹೊಂಟಾರ ಎಲ್ಲೋ, ಬರಲಿ ಅವ್ರು ಹೋಗೋಣಂತ. ಗಿರ್ಸವ, ಜಲ್ದಿನ ಬಾ, ಮತ್ತೆ ಹೋಗ್ಬೇಕು, ಮತ್ತೆ ಲೇಟ್ ಆಕತಿವ, ಕತ್ಲಾಕತಿ.
ಹ್ಞೂ ಸರಿ ಮಾವ, ಡಬ್ಬಿ ಕೊಟ್ಟು ಕಳ್ಸಂತಾರೆ ಪ್ರೀತಿ ಕೈಯಾಗ.